ಸ್ನೇಹಿತರೆ ನಮಸ್ಕಾರ. ಕೆಲವೇ ದಿನಗಳ ಹಿಂದೆ ಮಲಯಾಳಂ ಚಿತ್ರರಂಗದಲ್ಲಿ ದೊಡ್ಡ ಸಂಚಲನವನ್ನು ಸೃಷ್ಟಿಸಿದಂಥ ಹೇಮಾ ಕಮಿಟಿಯ ವರದಿಯ ಬೆನ್ನಲ್ಲೇ ಈಗ ಕನ್ನಡದಲ್ಲೂ ಕೂಡ ಅಂತಹದ್ದೇ ವರದಿ ಅಥವಾ ಅಂತಹದ್ದೇ ತನಿಖೆಗಾಗಿ ಈಗ ಒಂದು ಒತ್ತಾಯ ಕೇಳಿ ಬರ್ತಿದೆ. ಕೆಲವು ವರ್ಷಗಳ ಹಿಂದೆ ಭಾರೀ ದೊಡ್ಡ ಸುದ್ದಿಯಾಗಿದ್ದಂತಹ ಮೀಟು ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಬೇರೆ ಬೇರೆ ಭಾಷೆಗಳ ಚಿತ್ರರಂಗದ ಹಲವು ನಟ ನಟಿಯರು ತಮಗೆ ಆಗಿರುವಂತಹ ಲೈಂಗಿಕ ದೌರ್ಜನ್ಯಗಳ ಬಗ್ಗೆ ಮಾತನಾಡೋದಕ್ಕೆ ಆರಂಭಿಸಿದ್ದಾರೆ. ಅದಕ್ಕೆಲ್ಲ ಕಾರಣ ಆಗಿರುವಂಥದ್ದು ಕೇರಳದ ಹೇಮಾ ಸಮಿತಿಯ ವರದಿ. ಮಲಯಾಳಂ ಚಿತ್ರರಂಗದಲ್ಲಿ ನಟಿಯರ ಮೇಲೆ ನಡೀತಾ ಇದ್ದಂತಹ ದೌರ್ಜನ್ಯದ ವಿರುದ್ಧವಾಗಿ ನಡೆದಂತಹ ಇದೊಂದು ವರದಿ ಅಥವಾ ಸಿದ್ಧವಾದಂತಹ ವರದಿ, ಇದು ಹೇಮಾ ಕಮಿಟಿಯ ವರದಿ. ಈ ವರದಿ ಪ್ರಕಟ ಆದ ಬಳಿಕ ಈಗ ತೆಲುಗು, ಕನ್ನಡ, ತಮಿಳು ಹೀಗೆ ಎಲ್ಲ ಚಿತ್ರರಂಗದ ಕಲಾವಿದರು ಕೂಡ ಇಂಥದ್ದೊಂದು ವರದಿಗೆ ಒತ್ತಾಯವನ್ನು ಮಾಡ್ತಿದ್ದಾರೆ. ಜೊತೆಗೆ ಈ ನಟ, ನಿರ್ದೇಶಕರು, ನಿರ್ಮಾಪಕರು ಒಂದಷ್ಟು ಜನರ ಟೀಮ್ ಏನು ಮಾಡ್ಕೊಂಡಿರ್ತಾರೆ, ಅವರ ಬಂಡವಾಳವನ್ನು ಬಯಲು ಮಾಡಬೇಕು ಅನ್ನೋದಕ್ಕೆ ಈಗ ತೀರ್ಮಾನವನ್ನು ಮಾಡಿದ್ದಾರೆ. ಈ ಮೂಲಕ ಕನ್ನಡದಲ್ಲಿಯೂ ಕೂಡ 153 ಜನರು ಈಗ ಈ ವರದಿಯ ರೀತಿಯಲ್ಲಿ, ಅಂದರೆ ಹೇಮಾ ಕಮಿಟಿಯ ವರದಿಯ ರೀತಿಯಲ್ಲೇ ಕನ್ನಡದಲ್ಲೂ ಕೂಡ ಒಂದು ವರದಿಯನ್ನು ಸಿದ್ಧಪಡಿಸಿ ನಮಗೆ ನ್ಯಾಯವನ್ನು ಕೊಡಿಸಿ ಎನ್ನುವಂತಹ ಬೇಡಿಕೆಯನ್ನು ಇಟ್ಟಿದ್ದಾರೆ. 153 ಜನ ನಟ ನಟಿಯರು ಸಹಿ ಹಾಕಿ ಇಂಥದ್ದೊಂದು ಪತ್ರವನ್ನು ಸಿಎಂ ಸಿದ್ದರಾಮಯ್ಯನವರಿಗೆ ಈಗಾಗಲೇ ಸಲ್ಲಿಸಿದ್ದಾರೆ. ಜೊತೆಗೆ ಇಲ್ಲಿ ಪ್ರಮುಖವಾದಂಥ ಉದ್ದೇಶ ಏನು ಅಂತೇಳಿ ಕೇಳಿದ್ರೆ ಬಹುಶಃ ನಿಮಗೆ ಅಚ್ಚರಿ ಆಗ್ಬೋದು. ಕನ್ನಡ ಚಿತ್ರರಂಗದಲ್ಲಿ ಇರುವಂತಹ ನಿಜವಾದಂತಹ ವಾಸ್ತವ ಪರಿಸ್ಥಿತಿಯ ಬಗ್ಗೆ ಇವರೆಲ್ಲರೂ ಕೂಡ ಬಿಚ್ಚಿಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅಲ್ಲಿಗೆ ಒಂದಷ್ಟು ಜನ ನಿರ್ದೇಶಕರು, ನಿರ್ಮಾಪಕರು, ನಟರ ಬಂಡವಾಳ ಬಯಲಾಗೋದ್ರಲ್ಲಿ ಅನುಮಾನನೇ ಇಲ್ಲ. ಅಷ್ಟು ಮಾತ್ರವಲ್ಲ, ಸಿನಿಮಾದಲ್ಲಿ ಅವಕಾಶವನ್ನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಯಾವ ರೀತಿ ಬಳಕೆಯನ್ನು ಮಾಡ್ಕೊಳ್ತಾರೆ ಅನ್ನೋದು ಕೂಡ ಈಗ ಬಹಿರಂಗ ಆಗುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಈ ಬಗ್ಗೆ ನಿಮಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪ್ರತಿಯೊಂದು ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ದೌರ್ಜನ್ಯ ಅನ್ನೋದು ಕಾಮನ್ ಆಗಿ ಹೋಗಿದೆ. ಅತ್ಯಾಚಾರ ಪ್ರಕರಣಗಳು ಬೆಳಕಿಗೆ ತರೋದಕ್ಕೆ ಸಾಕಷ್ಟು ಪ್ರಯತ್ನಗಳು ನಡೀತಿದ್ದಾವೆ. ಅದರಲ್ಲೂ ಕೂಡ ಕೇರಳದಲ್ಲಿ ಒಂದು ಕಾಲದಲ್ಲಿ ಚಿತ್ರರಂಗ ಅಂತ ಹೇಳಿದ್ರೆ ಬೇರೆ ರೀತಿಯಲ್ಲೇ ನೋಡುವಂಥ ಪರಿಸ್ಥಿತಿ ಇತ್ತು. ಬದಲಾಗ್ತಾ ಬದಲಾಗ್ತಾ ಎಲ್ಲವೂ ಕೂಡ ಬದಲಾಗ್ತಾ ಹೋಯಿತು. ಆದರೆ ಈ ನಟ ಮತ್ತು ನಿರ್ದೇಶಕರು, ನಿರ್ಮಾಪಕರು, ಆಮೇಲೆ ಒಂದು ವರ್ಗದ ಮೇಲ್ಪಂಕ್ತಿಯ ಈ ಸಿನಿಮಾ ರಂಗದವರು ಇದ್ದಾರಲ್ಲ, ಅವರ ದೌರ್ಜನ್ಯವೂ ಕೂಡ ಹೆಚ್ಚಾಗ್ತಾ ಹೋಯಿತು. ನಟಿಯರಿಗೆ ಅಥವಾ ಅವಕಾಶಕ್ಕಾಗಿ ಬರುವಂತಹ ಮಹಿಳೆಯರನ್ನ ಬಳಕೆ ಮಾಡ್ಕೊಳ್ಳೋದು, ಯುವತಿಯರನ್ನ ಬಳಕೆ ಮಾಡ್ಕೊಳ್ಳೋದು, ಜೊತೆಗೆ ಅವರು ಚಲಿಸ್ತಿದ್ದಂತಹ ವಾಹನಗಳಲ್ಲಿ ಅವರ ಮೇಲೆ ಎರಗುವಂಥದ್ದು, ನಟಿಯರ ಮೇಲೆ, ಅದು ಕೂಡ ಪಾಪ್ಯುಲರ್ ನಟಿಯರ ಮೇಲೆ ಎರಗಿದ್ದಂಥ ಪ್ರಕರಣಗಳು ಕೂಡ ನಡೆದಿದ್ದಾವೆ. ಆಮೇಲೆ ಡ್ರೆಸ್ಸಿಂಗ್ ರೂಮ್ಗಳಿಗೆ ನುಗ್ಗುವಂಥದ್ದು, ರಾತ್ರಿ ಬಂದು ಬಾಗಿಲು ಬಡಿಯುವಂಥದ್ದು, ಈ ರೀತಿಯಾದಂಥ ಅದೆಷ್ಟೋ ಘಟನೆಗಳ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಾಗಿದೆ ಯಾವಾಗ ಅಂತ ಹೇಳಿದ್ರೆ ಹೇಮಾ ಕಮಿಟಿಯ ವರದಿ ಹೊರಗಡೆ ಬಂದಾಗ ಯಾರೆಲ್ಲ ಏನೆಲ್ಲ ದೌರ್ಜನ್ಯಗಳನ್ನು ಎದುರಿಸಿದ್ರು ಅನ್ನೋದು ಗೊತ್ತಾಗಿದೆ. ಆಗ ಯಾವಾಗ ಈ ಕಮಿಟಿಯ ವರದಿ ಬಂತೋ ಮಲಯಾಳಂ ಚಿತ್ರರಂಗ ಒಂದು ಕ್ಷಣ ಶೇಕ್ ಆಗಿತ್ತು. ಈಗ ಬೇರೆ ಬೇರೆ ಚಿತ್ರರಂಗವೂ ಕೂಡ ಶೇಕ್ ಆಗುವಂಥ ಸಂದರ್ಭ ನಿರ್ಮಾಣ ಆಗಿದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಬೇರೆ ಬೇರೆ ಚಿತ್ರರಂಗದಲ್ಲೂ ಕೂಡ ಇಂತಹದ್ದೇ ಒಂದು ಕಮಿಟಿಯನ್ನು ರಚನೆ ಮಾಡಬೇಕು ಅನ್ನೋದು ಒತ್ತಾಯ.
ಇದೇ ಒತ್ತಾಯ ಈಗ ಕನ್ನಡದಲ್ಲೂ ಕೂಡ ಕೇಳಿ ಬಂದಿದೆ. ಕನ್ನಡದ ಫೈರ್ ಸಮಿತಿ ಮೂಲಕ ಚಿತ್ರರಂಗದ ನಟ, ನಟಿಯರು, ನಿರ್ದೇಶಕರು, ನಿರ್ಮಾಪಕರು, ಬರಹಗಾರರು, ಪತ್ರಕರ್ತರು ಇಂಥದ್ದೊಂದು ಪತ್ರವನ್ನು ಬರೆದು ಸಿಎಂಗೆ ಒತ್ತಾಯವನ್ನು ಮಾಡಿದ್ದಾರೆ. ಫೈರ್ ಅಂದರೆ film industry for rights and equality ಅನ್ನುವಂಥ ಸಮಿತಿ. ಈ ಸಮಿತಿಗೆ ನಿವೃತ್ತ ನ್ಯಾಯಮೂರ್ತಿಗಳನ್ನು ನೇಮಕ ಮಾಡಿ ಚಿತ್ರರಂಗದಲ್ಲಿ ನಡೆಯುವಂತಹ ಲೈಂಗಿಕ ದೌರ್ಜನ್ಯ ಮತ್ತು ಮುಂತಾದ ಪ್ರಕರಣಗಳನ್ನು ಬೆಳಕಿಗೆ ತಂದು ನ್ಯಾಯವನ್ನು ಒದಗಿಸಬೇಕು ಅನ್ನೋದು ಈ ಪತ್ರದಲ್ಲಿ ಒತ್ತಾಯಿಸಲಾಗಿದೆ. ಕನ್ನಡ ಚಿತ್ರರಂಗದಲ್ಲಿರುವಂತಹ ಆತಂಕಕಾರಿ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಈ ನೇಮಕ ಮಾಡಿದಂಥ ಸಮಿತಿಯೇ ಫೈರ್ ಅಂತಲೇ ಕರೆಯಲಾಗ್ತಿದೆ. ಇನ್ನು ಹೇಮಾ ಸಮಿತಿ ಇದೆಲ್ಲದಕ್ಕೂ ಕೂಡ ಮೂಲ ಅನ್ನೋದನ್ನು ನಾನು ಹೇಳಿದೆ. ಹಾಗಾದರೆ ಏನು ಹೇಮಾ, ಇದರ ಸಂಚಲನ ಏನು ಅನ್ನೋದು ನಾನು ಚೂರು ಹೇಳ್ಬಿಡ್ತೀನಿ. 2017ರಲ್ಲಿ ಮಲಯಾಳಂ ಚಿತ್ರರಂಗದಲ್ಲಿ ಮಹಿಳೆಯರ ಮೇಲೆ ಆಗ್ತಿದ್ದಂಥ ದೌರ್ಜನ್ಯಗಳಿಗೆ ನ್ಯಾಯ ಒದಗಿಸುವಂತಹ ದೃಷ್ಟಿಯಿಂದ ಜಸ್ಟಿಸ್ ಕೆ ಹೇಮಾ ಸಮಿತಿಯನ್ನು ಸ್ಥಾಪಿಸಲಾಯಿತು. ಇದರಲ್ಲಿ ಕೇರಳದ ಹೈಕೋರ್ಟ್ನ ನಿವೃತ್ತ ಮೂವರು ನ್ಯಾಯಾಧೀಶರು ಇರ್ತಾರೆ. ಮೂವರು ನ್ಯಾಯಾಧೀಶರು ಇದ್ದರು. ಈ ಮೂವರ ಸಮಿತಿಯು 2019ರಲ್ಲಿ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಕ್ಕೆ 235 ಪೇಜ್ ಇರುವಂಥ ರಿಪೋರ್ಟನ್ನು ಸಲ್ಲಿಸಿದರು. ಈಗ ಈ ರಿಪೋರ್ಟನ್ನು ಪಬ್ಲಿಕ್ ಪಿಣರಾಯಿ ವಿಜಯನ್ ಈ ಬಗ್ಗೆ ಒಂದು ದಿಟ್ಟ ಕ್ರಮವನ್ನು ತೆಗೆದುಕೊಂಡಂಥ ಸಿಎಂ ಅಂತೇಳಿ ಹೆಮ್ಮೆಯಿಂದ ಈ ಮಲಯಾಳಂ ಚಿತ್ರರಂಗದವರು ಹೇಳ್ತಾರೆ. ಅವರೇ ಸಿದ್ಧಪಡಿಸಿದಂಥ ಸಮಿತಿ ಈ ಹೇಮಾ ಸಮಿತಿ. ನ್ಯಾಯಮೂರ್ತಿ ಹೇಮಾ ವರದಿಯಲ್ಲಿ ಹೇಳಿರುವಂತೆ ಮಲಯಾಳಂ ಚಿತ್ರರಂಗದಲ್ಲಿ ಹಿಡಿತದಲ್ಲಿ ಇರಿಸಿಕೊಂಡಿರುವಂಥ ಪವರ್ ಗ್ರೂಪ್ ಯಾವುದೂ ಇಲ್ಲ. ಹಾಗೇನಾದರೂ ಇರುವುದೇ ಹೌದಾದರೆ ಅಂತಹ ಪ್ರಭಾವಿಗಳ ಹೆಸರು ಬಯಲಾಗಲಿ ಅಂತೇಳ್ಬಿಟ್ಟು ಮಲಯಾಳಂ ಚಲನಚಿತ್ರ ಕಲಾವಿದರ ಸಂಘದ ಮಾಜಿ ಅಧ್ಯಕ್ಷ ಅದರಲ್ಲೂ ಈ ಹೇಮಾ ಕಮಿಟಿ ಒಂದು 15 ಜನರ ಮೇಲೆ ನೇರವಾದಂಥ ಆರೋಪವನ್ನು ಮಾಡುತ್ತೆ. ಈ 15 ಜನ ಇಡೀ ಸಿನಿಮಾ ರಂಗವನ್ನು ಕಂಟ್ರೋಲ್ ಮಾಡ್ತಿದ್ದಾರೆ, ಮಲಯಾಳಂ ಸಿನಿಮಾ ರಂಗವನ್ನು ಕಂಟ್ರೋಲ್ ಮಾಡ್ತಿದ್ದಾರೆ. ಪವರ್ ಗ್ರೂಪ್ ಅಂತ ಹೇಳ್ಬಿಟ್ಟು ಇವರೊಂದು ಗ್ರೂಪನ್ನು ಮಾಡ್ಕೊಂಡಿದ್ದಾರೆ. ಅಲ್ಲಿ ಎಲ್ಲವೂ ಕೂಡ ನಡೆಯುತ್ತೆ. ಅಲ್ಲಿ ನಡೆಯೋದೇ ಫೈನಲ್ ಆಗುತ್ತೆ. ಅಲ್ಲಿ ಯಾರು ಬೇಕು, ಯಾರು ಬೇಡ, ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರು ಕಾಂಪ್ರಮೈಸ್ ಆಗ್ತಾರೆ, ಯಾರು ಆಗೋದಿಲ್ಲ, ಎಲ್ಲವನ್ನು ಕೂಡ ತೀರ್ಮಾನಿಸ್ತಾರೆ. ಹಾಗಾಗಿ ಇಂಥದ್ದೊಂದು ಪರಿಸ್ಥಿತಿ ಇದೆ ಅನ್ನೋದನ್ನು ಸ್ಪಷ್ಟವಾಗಿ ಇಲ್ಲಿ ಹೇಳ್ತಾರೆ. ಬಟ್ ಯಾವಾಗ ಈ ಬೆಚ್ಚಿ ಬೀಳಿಸುವಂಥ ವರದಿಗಳು ಮತ್ತು ಮಲಯಾಳಂ ಚಿತ್ರರಂಗದಲ್ಲಿ ನಡೀತಿದ್ದಂಥ ದೌರ್ಜನ್ಯದ ಬಗ್ಗೆ ಎಳೆ ಎಳೆಯಾಗಿ ಈ ಹೇಮಾ ಕಮಿಟಿ ವರದಿಯನ್ನು ಮಾಡ್ತೋ, ಇದಾದ ಬಳಿಕ ಮಲಯಾಳಂ ಚಿತ್ರರಂಗ ಕಂಪ್ಲೀಟ್ ಆಗಿ ಶೇಕ್ ಆಗ್ತಿದೆ. ಅಲ್ಲಿನ ಒಬ್ಬೊಬ್ಬರ ಬಂಡವಾಳವು ಕೂಡ ಹೊರಗಡೆ ಬರ್ತಿದೆ. ಇದು ಈಗ ಆತಂಕಕ್ಕೆ ಕಾರಣ ಆಗಿದೆ. ಈಗ ಕನ್ನಡದಲ್ಲೂ ಕೂಡ ಇಂತಹದ್ದೇ ಕೂಗು ಕೇಳಿ ಬರ್ತಿದೆ. ಈ ಹಿಂದೆ ಮೀಟೂ ಅನ್ನುವಂತಹ ಒಂದು ದೊಡ್ಡ ಅಭಿಯಾನ ಬಹುಶಃ ನಡೆದಿತ್ತು, ನಿಮ್ಮೆಲ್ಲರಿಗೂ ಕೂಡ ನೆನಪಿದೆ. ಅವತ್ತು ಹೇಗೆ ದೊಡ್ಡ ಸಂಚಲನವೇ ಆಯಿತೋ ಅದೇ ರೀತಿ ಈಗ ಮತ್ತೆ ಇಂತಹದ್ದೇ ಒಂದು ಸಂಚಲನ ನಡೆಯುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಕಾಣಿಸ್ತಿದೆ. ನಟರು, ನಟಿಯರು, ಸಾಹಿತಿಗಳು, ಪತ್ರಕರ್ತರು, ನಿರ್ದೇಶಕರು, ನಿರ್ಮಾಪಕರು ಹಾಗೂ ವಿವಿಧ ಭಾಗಗಳ ತಂತ್ರಜ್ಞರು ಸೇರಿ 153 ಜನ ಸಹಿ ಮಾಡಿ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಲೈಂಗಿಕ ಹಿಂಸೆಯ ಸಮಸ್ಯೆಗಳು ಸೇರಿದಂತೆ ಕನ್ನಡ ಚಿತ್ರರಂಗದಲ್ಲಿ ಮಹಿಳೆಯರು ಎದುರಿಸ್ತಿರುವಂತಹ ಇನ್ನಿತರ ಸಮಸ್ಯೆಗಳ ಬಗ್ಗೆ ತನಿಖೆಯನ್ನು ನಡೆಸಬೇಕು ಮತ್ತು ಇಲ್ಲಿ ಆಗ್ತಿರುವಂಥ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಹೇಳ್ಬಿಟ್ಟು ಒತ್ತಾಯವನ್ನು ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಕೇವಲ ಒತ್ತಾಯ ಅಲ್ಲ, ಒಂದಷ್ಟು ನಟರಿಗೆ ಬುದ್ಧಿಯನ್ನು ಕೂಡ ಕಲಿಸಬೇಕು ಅನ್ನೋದನ್ನು ಇಲ್ಲಿ ಒಂದು ರೀತಿಯಲ್ಲಿ ದೃಢ ಸಂಕಲ್ಪವನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಕನ್ನಡ ಚಿತ್ರರಂಗದಲ್ಲೂ ಕೂಡ ಕಳೆದ 5 ವರ್ಷಗಳ ಹಿಂದೆ ಮೀಟೂ ಅಭಿಯಾನ ಜೋರಾಗಿತ್ತು. ಮೀಟೂ ಅಭಿಯಾನದಲ್ಲಿ ಬಹುಭಾಷಾ ನಟ ಹಾಗೂ ಬಹುಭಾಷಾ ನಟ ಅರ್ಜುನ್ ಸರ್ಜಾ ಹೆಸರು ಕೇಳಿ ಬಂದಿತ್ತು. ಪ್ರಮುಖವಾಗಿ ನಟಿ ಶ್ರುತಿ ಹರಿಹರನ್ ಅವರು ಈ ಆರೋಪವನ್ನು ಮಾಡಿದರು. ಸಾಕಷ್ಟು ವಿವಾದಕ್ಕೂ ಕೂಡ ಕಾರಣವಾಗಿತ್ತು. ಕನ್ನಡ ಚಿತ್ರರಂಗ ಇತ್ತೀಚಿನ ವರ್ಷಗಳಲ್ಲಿ ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ಬೆಳೆದಿದೆ. ಕನ್ನಡ ಚಿತ್ರರಂಗದ ಕಾಂತಾರ, KGF ಸಿನಿಮಾಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಿದ್ದಾವೆ. ಈ ನಡುವೆ ಚಿತ್ರರಂಗದ ಒಳಗೆ ಹಾಗೂ ತಳಮಟ್ಟದಲ್ಲಿ ಏನಾಗ್ತಿದೆ ಅಂತ ವಿಚಾರವನ್ನು ಹೊರಗೆ ಹಾಕೋದಕ್ಕೆ ಸಾಧ್ಯವಾಗ್ತಿಲ್ಲ. ಇದಕ್ಕೆ ಈ ಕಮಿಟಿ ಸಹಾಯ ಮಾಡುತ್ತೆ ಅನ್ನೋದು ಈ ನಟಿಯರ ಒಂದು ನಂಬಿಕೆ. ಇಲ್ಲೂ ಕನ್ನಡದಲ್ಲೂ ಕೂಡ ಪ್ರಮುಖ ನಟ, ನಟಿಯರು, ಕಲಾವಿದರು ಹಾಗೂ ಸಾಹಿತಿಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರವನ್ನು ಬರೆದು ಇದೇ ರೀತಿಯಾಗಿ ಇಲ್ಲೂ ಕೂಡ ನಡೀತಾ ಇದೆ, ಅದು ಕೂಡ ಹೊರಗಡೆ ಬರಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನು ಮೀಟು ಅಭಿಯಾನಗಳು ಒಂದೊಂದೇ ಹೊರಗೆ ಬರ್ತಿದ್ದಂತೆ ಈಗ ಕನ್ನಡ ಚಿತ್ರರಂಗ ಸ್ಟಾರ್ ನಟರು ಕೂಡ ಈಗ ತಲೆಯ ಮೇಲೆ ಕಲ್ಲು ಬಂದು ಬಿದ್ದಂತೆ ಆಗ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಕನ್ನಡ ಚಿತ್ರರಂಗದ ಸೇರಿ ದೇಶದ ಎಲ್ಲ ಚಿತ್ರರಂಗದಲ್ಲೂ ಕೂಡ ಬಹುದೊಡ್ಡ ಆರೋಪ ಇದೆ. ಅದು ಪಾತ್ರ ನೀಡೋದಕ್ಕೆ ನಿರ್ದೇಶಕರು, ನಿರ್ಮಾಪಕರು ಅಥವಾ ನಟನಿಗೆ ಪಲ್ಲಂಗಕ್ಕೆ ಅಥವಾ ಅವನ ಜೊತೆಗೆ ಕಾಂಪ್ರಮೈಸನ್ನು ಆಗಲೇಬೇಕು. ಆ ಡಿಮ್ಯಾಂಡನ್ನು ಪೂರೈಸಿದ ನಂತರ ಅವಕಾಶಗಳನ್ನು ಕೊಡ್ತಾರೆ ಅನ್ನುವಂಥ ಆರೋಪ ಇದೆ. ಕನ್ನಡ ಚಿತ್ರರಂಗವು ಕೂಡ ಇದರಿಂದ ಹೊರತಾಗಿಲ್ಲ. ಕನ್ನಡದಲ್ಲಿ ತೆರೆಮರೆಯಲ್ಲಿ ಈ ರೀತಿಯ ಹಲವು ಕರಾಳ ಸತ್ಯಗಳು ಆಗಾಗ ಬಯಲಾಗಿದ್ದಾವೆ. ಸ್ವತಃ ಸ್ಟಿಂಗ್ ಆಪರೇಷನ್ನಲ್ಲೇ ಸಾಕಷ್ಟು ಜನ ನಿರ್ದೇಶಕರು ಈ ಬಗ್ಗೆ ಮಾತನಾಡಿದ್ದನ್ನು ಬಹುಶಃ ನಾವೆಲ್ಲರೂ ಕೂಡ ಕೇಳಿರ್ತೀವಿ. ಆ ನಟಿ ನನ್ನ ಜೊತೆ ಕಾಂಪ್ರಮೈಸ್ ಆಗಿದ್ರು, ಈ ನಟಿ ನನ್ನ ಜೊತೆ ಕಾಂಪ್ರಮೈಸ್ ಆಗಿದ್ರು, ಆ ನಟಿ ಕಾಂಪ್ರಮೈಸ್ ಆದ ಬಳಿಕನೇ ಅವಕಾಶ ಕೊಟ್ಟಿದ್ದು, ಈ ರೀತಿಯಾದಂಥ ಮಾತುಗಳನ್ನು ಕೂಡ ನಾವು ಕೇಳಿದ್ವಿ. ಹೀಗಾಗಿ ಇವೆಲ್ಲದೂ ಕೂಡ ಇರೋದು ಸತ್ಯ ಅನ್ನೋದರಲ್ಲಿ ಅನುಮಾನ ಇಲ್ಲ. ಬಟ್ಟು ಯಾರ್ಯಾರ್ದು ಪಾತ್ರ ಎಷ್ಟೆಷ್ಟಿದೆ, ಯಾವ ರೀತಿ ನಡೆಯುತ್ತೆ ಅನ್ನೋದು ಮಾತ್ರ ಇನ್ನೂ ಕೂಡ ಸತ್ಯ ಆಗಿರಲಿಲ್ಲ. ಅದು ಬಹುಶಃ ಈ ಕಮಿಟಿಯಿಂದ ಹೊರಗಡೆ ಬರ್ಬೋದು. ಆದರೆ ಕಮಿಟಿ ಆದರೆ ಹಾಗಂದ ಮಾತ್ರಕ್ಕೆ ಈ ಕಮಿಟಿ ಮಾಡೋದು ಅಷ್ಟು ಸುಲಭ ಅಲ್ಲ. ಪ್ರಭಾವಿಗಳು ಮತ್ತು ದೊಡ್ಡ ದೊಡ್ಡ ಸ್ಟಾರ್ ನಟ, ನಿರ್ದೇಶಕರು ಇವ್ರುಗಳೇ ಇರೋದ್ರಿಂದ ಇವ್ರುಗಳು ಅಷ್ಟು ಸುಲಭವಾಗಿ CM ಸಿದ್ದರಾಮಯ್ಯನವರಿಗೆ ಈ ಕಮಿಟಿ ಮಾಡೋಕ್ಕೆ ಬಿಡ್ತಾರೆ ಅಂತ ಏನು ಹೇಳೋಕ್ಕಾಗಲ್ಲ. ಜೊತೆಗೆ ಅವರ ಬಂಡವಾಳವು ಕೂಡ ಬಯಲಾಗುತ್ತೆ ಅಲ್ವಾ? ಆ ರೀತಿ ಬಂಡವಾಳ ಬಯಲಾಗೋದು ಬೇಡ ಅಂತಲೂ ಕೂಡ ತಡಿಬಹುದು. ಇನ್ನು ಕನ್ನಡಕ್ಕೆ ಈ ಮೀಟು ಅಥವಾ ಈ ರೀತಿಯಾದಂಥ ದೌರ್ಜನ್ಯವನ್ನು ಹೊರಗಡೆ ತರುವುದು ದೊಡ್ಡದೇನಲ್ಲ. ನಾನು ಈಗಾಗಲೇ ಹೇಳಿದಂತೆ ಅರ್ಜುನ್ ಸರ್ಜಾ ಮೇಲಿನ ಆರೋಪ ಇರ್ಬೋದು, ನಟಿ ಸಂಗೀತಾ ಭಟ್ ಅವರು ಮಾಡಿದಂತಹ ಆರೋಪ ಇರ್ಬೋದು, ಇವೆಲ್ಲದೂ ಕೂಡ ನಿಮಗಿನ್ನೂ ಕೂಡ ನೆನಪಿರ್ಬೋದು. ನಿರ್ದೇಶಕ ಈರೇಗೌಡ ಹಾಗೂ ಸಂಗೀತ ನಿರ್ದೇಶಕರ ವಿರುದ್ಧವೂ ಕೂಡ ಆರೋಪಗಳು ಕೇಳಿಬಂದಿತ್ತು. ಆಗ ಹುಟ್ಟಿಕೊಂಡಿದ್ದೇ ನಟ ಚೇತನ್ ಅವರ ಫೈರ್ ಅನ್ನುವಂಥ ಸಂಸ್ಥೆ. ಕನ್ನಡ ಚಿತ್ರರಂಗದಲ್ಲಿ ನಡೀತಿರುವಂಥ ಸಮಸ್ಯೆಯನ್ನು ತಪ್ಪಿಸುವಂಥ ಉದ್ದೇಶದಿಂದ ಈ ಸಂಸ್ಥೆ ಹುಟ್ಟಿಕೊಂಡಿತ್ತು. ಇವತ್ತು ಈ ಸಂಸ್ಥೆಗೆ ಒಂದು ರೀತಿಯಲ್ಲಿ ನೆಲೆ ಸಿಕ್ಕಿದಂಗೆ ಆಗಿದೆ. ಇವತ್ತು ಒಂದು ಶಕ್ತಿ ಬಂದಂತಾಗಿದೆ. ಇದು ಎಲ್ಲವೂ ಕೂಡ ಅಂದುಕೊಂಡಂತಾದರೆ ಕನ್ನಡ ಚಿತ್ರರಂಗದ ಹುಳುಕನ್ನು ಸಾಕಷ್ಟು ಜನ ನಟ, ನಿರ್ದೇಶಕ, ನಿರ್ಮಾಪಕರ ಬಂಡವಾಳವನ್ನು, ಅಷ್ಟು ಮಾತ್ರವಲ್ಲ ವಿತರಕರ ಬಂಡವಾಳವನ್ನು, ಹಾಗೆಯೇ ಚಲನಚಿತ್ರ ವಾಣಿಜ್ಯ ಮಂಡಳಿ, ಕಲಾವಿದರ ಸಂಘ, ಹೀಗೆ ಬೇರೆ ಬೇರೆ ಆಯಾಮಗಳೇನಿದಾವೆ ನೋಡಿ, ಎಲ್ಲ ಸಂಘದಲ್ಲಿ ನಡೆಯುವಂತಹ ಅಥವಾ ಎಲ್ಲ ಕಡೆಯೂ ಕೂಡ ನಡೆಯುವಂಥ ದೌರ್ಜನ್ಯದ ಬಗ್ಗೆ ಬಿಚ್ಚಿಡಲಿದೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ? ಇಂಥದ್ದೊಂದು ಕಮಿಟಿ ಆಗಬೇಕು ಅಂತೇಳಿ ಅನ್ಸುತ್ತಾ? ಕಮಿಟಿ ಆದರೆ ಇಂಡಸ್ಟ್ರಿ ಕ್ಲೀನ್ ಆಗುತ್ತೆ ಅಂತೇಳಿ ಅನ್ಸುತ್ತಾ, ಅಥವಾ ಇದು ಕ್ಷಣ ಮಾತ್ರಕ್ಕೆ ಅಂತೇಳಿ ನಿಮ್ಗೆ ಅನ್ಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.